Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದ್ವಾದಶಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ನಾವು ಏಕಾದಶಿಯನ್ನು ಆಚರಣೆ ಮಾಡಿದ್ದೇವೆ. ಸೊ ನಾಳೆ ನಮಗೆ ದ್ವಾದಶಿ ಕೂಡ ಇರುವಂಥದ್ದು. ಇದಕ್ಕೆ ನಾವು ಮುಕ್ಕೋಟಿ ದ್ವಾದಶಿ ಅಥವಾ ಕೂರ್ಮ ದ್ವಾದಶಿ ಅಂತ ಕರೆಯುತ್ತೇವೆ. ತುಂಬಾ ಒಂದು ವಿಶೇಷವಾಗಿ ಇದನ್ನು ಸಹ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು. ಹಾಗೆಯೇ ಇದ್ರ ಜೊತೆಗೇ ಏಕಾದಶಿಯ ಉಪವಾಸ ಬಿಡುವಂಥ ಒಂದು ಸಮಯ ಅಂದರೆ ಪಾರಣ ಸಮಯ. ಹಾಗೆಯೇ ನಾವು ಮನೆಯಲ್ಲಿ ಆಮೆಯ ವಿಗ್ರಹವನ್ನು ಇಟ್ಟು ಯಾವ ರೀತಿಯ ಒಂದು ವಿಗ್ರಹಗಳನ್ನು ಇಟ್ಟು ನಾವು ಒಂದು ಪೂಜೆ ಮಾಡಬಹುದು ಅಂತ ತಿಳಿಸ್ಕೊಳ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ಮೊದಲಿಗೆ ನಾವು ದ್ವಾದಶಿ ಯಾವಾಗ ಅಂತ ತಿಳಿದುಕೊಳ್ಳಂತೆ. ನಮಗೆ ಈ ವೈಕುಂಠ ಏಕಾದಶಿಯ ನಂತರದಲ್ಲಿ ಬರುವಂಥ ದ್ವಾದಶಿಗೆ ನಾವು ಮುಕ್ಕೋಟಿ ದ್ವಾದಶಿ ಅಥವಾ ಕೂರ್ಮ ದ್ವಾದಶಿ ಅಂತ ಕರೆಯುತ್ತೇವೆ. ತುಂಬಾ ಒಂದು ವಿಶೇಷವಾಗಿ ನಾವು ಈ ದ್ವಾದಶಿಯನ್ನು ಸಹ ಆಚರಣೆ ಮಾಡಬೇಕಾಗಿರುವಂಥದ್ದು. ಈ ದ್ವಾದಶಿಯು ನಮಗೆ 31ನೇ ತಾರೀಕು ಬುಧವಾರ ಬೆಳಗಿನ ಜಾವ 5:01 ಪ್ರಾರಂಭವಾಗಿದ್ದು, 1ನೇ ತಾರೀಕು ಗುರುವಾರ ಬೆಳಗ್ಗೆ ಜಾವ 1 ಗಂಟೆಗೆ ಮುಕ್ತಾಯವಾಗ್ತದೆ. ಸೊ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು 31ನೇ ತಾರೀಕು ಬುಧವಾರ ದ್ವಾದಶಿಯನ್ನು ಆಚರಣೆ ಮಾಡ್ತೇವೆ. ತುಂಬಾ ಒಂದು ವಿಶೇಷವಾಗಿರುವಂಥದ್ದು ಈ ಮುಕ್ಕೋಟಿ ದ್ವಾದಶಿ ಅಥವಾ ಕೂರ್ಮ ದ್ವಾದಶಿ. ನಾವು ಪಾರಣ ಸಹ ಅವತ್ತಿನ ದಿವಸನೇ ಮಾಡುವಂಥದ್ದು. ಅಂದರೆ 31ನೇ ತಾರೀಕು ನಾವು ದ್ವಾದಶಿಯನ್ನು ಆಚರಣೆ ಮಾಡುವ ಜೊತೆಗೇ ಪಾರಣ ಉಪವಾಸನ ಸಹ ನಾವು ಮುರಿತೇವೆ. ಯಾವ ರೀತಿ ಅನ್ನೋದಾದರೆ, ನಾವು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿ, ನೀವು ಕೂಡ ಸ್ನಾನ ಮಾಡಿಕೊಂಡು ಹೊಸಲು ಪೂಜೆ ತುಳಸಿ ಪೂಜೆಯನ್ನು ಮಾಡಿಕೊಂಡು ನಿನ್ನೆ ಮಾಡಿದ ಪೂಜೆ ಅಂದರೆ ನಾವು ಮಂಗಳವಾರ ಏನು ಪೂಜೆ ಮಾಡಿರ್ತೀವೋ ಅದೆಲ್ಲ ನೀವು ಶುದ್ಧಿ ಮಾಡಿಕೊಂಡು ಎಲ್ಲದನ್ನು ತೆಗೆದು ವೆಂಕಟೇಶ್ವರ ಸ್ವಾಮಿ ಹಾಗೆ ಲಕ್ಷ್ಮೀ ವಿಗ್ರಹವನ್ನು ಇಟ್ಟಿರ್ತೀರಿ, ಅದೆಲ್ಲದನ್ನು ಶುದ್ಧಿ ಮಾಡಿಕೊಂಡು ಮತ್ತೊಂದು ಸಲ ಪ್ರತಿಷ್ಠಾಪನೆ ಮಾಡಿಕೊಂಡು ಅಲಂಕಾರವನ್ನು ಮಾಡಿ ನಂತರದಲ್ಲಿ ಪ್ರಸಾದಕ್ಕೆ ಅಂತಲೇ ಮಾಡಬೇಕು. ಪ್ರಸಾದಕ್ಕೆ ಏನು ಮಾಡ್ಬಹುದಪ್ಪ ಅನ್ನೋದಾದರೆ ಹುಗ್ಗಿ ಮಾಡ್ಬೋದು, ಅಂದರೆ ಗೋಧಿ ಪಾಯಸ ಮಾಡ್ಬೋದು, ಪೊಂಗಲ್ ಮಾಡ್ಬೋದು, ಬೆಲ್ಲದನ್ನ ಮಾಡ್ಬೋದು. ಏನು ನಿಮಗೆ ಯಾವ ರೀತಿ ಒಂದು ನಿಮಗೆ ಸೂಕ್ತವಾಗ್ತದೋ ಆ ಒಂದು ಪ್ರಸಾದವನ್ನು ನೀವು ಸೇವನೆ ಮಾಡಿಕೊಂಡು ನೀವು ಪೂಜೆ ಎಲ್ಲ ಹಾಗೆ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಪೂಜೆ ಮಾಡುವಂಥ ಒಂದು ಸಮಯ ಅನ್ನೋದಾದರೆ ಬೆಳಿಗ್ಗೆ 6:40ರಿಂದ 8:50ವರೆಗೆ ಇರ್ತದೆ. ಬೆಳಿಗ್ಗೆ ಈ ಒಂದು 2 ಗಂಟೆಗಳ ಕಾಲಾವಧಿ ನಮಗೆ ಇರುವಂಥದ್ದು. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ಉಪವಾಸವನ್ನು ಬಿಡಬಹುದು. ತುಳಸಿ ತೀರ್ಥವನ್ನು ಸೇವನೆ ಮಾಡಿಕೊಂಡು ದೇವರ ಪ್ರಸಾದವನ್ನು ತೆಗೆದುಕೊಂಡು ಉಪವಾಸವನ್ನು ಬಿಡಬಹುದು. ಕೆಲವರು ಯಾವ ಥರಪ್ಪ ಅನ್ನೋದಾದರೆ ಈ ವೈಕುಂಠ ಏಕಾದಶಿ ದಿವಸ ಅವರು ಉಪವಾಸ ಮಾಡೋದಿಲ್ಲ.
ಅವರು ಮುಕ್ಕೋಟಿ ದ್ವಾದಶಿದಂದು ಮಾಡ್ತಾರೆ. ಅವರವರ ಒಂದು ಮನೆಯ ತಕ್ಕಂತೆ ಅವರವರು ಆಚರಣೆ ಮಾಡ್ತಾರೆ. ಆದರೆ ತುಂಬ ಜನರು ಏಕಾದಶಿ ದಿನದಂದೇ ಅವರು ಆಚರಣೆ ಮಾಡುವಂಥದ್ದು. ಈಗ ಬನ್ನಿ, ಈ ಏಕಾದಶಿ ಆಯ್ತಲ್ಲ, ದ್ವಾದಶಿಯ ದಿನದಂದು ನಾವು ಆಮೆ ಪೂಜೆನ ಯಾವ ರೀತಿ ಮಾಡಬೇಕಂತ ತಿಳಿದುಕೊಳ್ಳೋಣಂತೆ. ನಾವು ಪ್ರತಿದಿನವೂ ಸಹ ನಾವು ಆಮೆಯ ಒಂದು ವಿಗ್ರಹಗಳನ್ನು ನಾವು ತಂದು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ನಮಗೆ ಆಯುಷ್ಯ ಅಭಿವೃದ್ಧಿ ಆಗ್ತದೆ. ಹಾಗೆಯೇ ಒಂದು ಧನ ಸಂಪತ್ತು ಸಹ ನಾವು ಪಡಿತೇವೆ ಅಂತ ಒಂದು ನಂಬಿಕೆ. ಸೊ ಆ ಕಾರಣಕ್ಕೆ ಆ ಒಂದು ವಿಗ್ರಹಗಳನ್ನು ನಾವು ಮನೆಯಲ್ಲಿಟ್ಟು ನಾವು ಪೂಜೆಯನ್ನು ಮಾಡ್ತಿರ್ತೇವೆ. ಹಾಗೆಯೇ ಹಾಲ್ನಲ್ಲಿ ಸಹ ನಾವು ಅದನ್ನು ಇಡ್ಬೋದು, ದೇವರ ಕೋಣೆಯಲ್ಲಿ ಸಹ ಇಡ್ಬೋದು. ಒಟ್ಟಾರೆ ನಿಮಗೆ ಯಾವ ದಿಕ್ಕು ನಿಮಗೆ ಇಷ್ಟವಾಗ್ತದೆ ಆ ಒಂದು ಸ್ಥಳದಲ್ಲಿ ನೀವು ಇಡ್ಬೋದು. ಅಂದರೆ ಹಾಲ್ ಮತ್ತು ದೇವರ ಮನೆ ಅದನ್ನು ಬಿಟ್ಟು ಬೇರೆ ಕಡೆ ನೀವು ಇಡಲು ಬರುವುದಿಲ್ಲ. ಯಾವ ದಿಕ್ಕಿಗೆ ಇಡ್ಬಹುದಪ್ಪ ಅನ್ನೋದಾದರೆ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ, ಈಶಾನ್ಯ ದಿಕ್ಕಿಗೆ ಅದನ್ನು ಇಡ್ಬೋದು. ತುಂಬಾ ಒಂದು ವಿಶೇಷವಾಗಿಯೇ ನಾವು ಅದನ್ನು ಪೂಜೆ ಸಹ ಮಾಡ್ತೇವೆ. ಯಾವ ಲೋಹದಲ್ಲಿ ನಾವು ತೆಗೆದುಕೋಬೇಕು ಅನ್ನೋದಾದರೆ ತಾಮ್ರದಲ್ಲಿ ತೆಗೆದುಕೋಬಹುದು, ಬೆಳ್ಳಿದು ತೆಗೆದುಕೋಬಹುದು, ಹಿತ್ತಾಳೆದು ತೆಗೆದುಕೋಬಹುದು, ಇಲ್ಲಾಂದರೆ ಸ್ಫಟಿಕದ್ದು ಸಹ ತೆಗೆದುಕೋಬಹುದು. ಈಗಾಗಲೂ ಮಾತ್ರ ತುಂಬಾ ವಿಭಿನ್ನ ರೀತಿಯ ಒಂದು ಆಮೆಗಳು ಸಹ ಬರ್ತಾ ಇರ್ತವೆ, ಅದನ್ನು ತೆಗೆದುಕೋಬಹುದು. ಆದರೆ ಅದರ ಹಿಂಭಾಗದಲ್ಲಿ ಕುಬೇರ ಯಂತ್ರವಿರ್ತದೆ, ಅದು ತೆಗೆದುಕೊಂಡ್ರೆ ಮಾತ್ರ ತುಂಬ ಒಂದು ಒಳ್ಳೆಯದು. ಆ ರೀತಿ ಸಹ ನೀವು ಸರ್ಚ್ ಮಾಡಿಕೊಂಡು ತೆಗೆದುಕೋಬಹುದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮುಕ್ಕೋಟಿ ದ್ವಾದಶಿಯ ಬಗ್ಗೆ ಹಾಗೆ ಪಾಲನದ ಸಮಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿ, ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.